ಬಂದಿದ್ದು 151 ಬಂದಿತ್ತು. ಅದರಲ್ಲಿ ಈಗಾಗಲೇ ನಾವು 80ರಷ್ಟು ಮುಚ್ಚಿ ಅದನ್ನ ಕ್ಲಿಯರ್ ಮಾಡಿದೀವಿ. ಇನ್ನ ಒಂದು 65ರಷ್ಟು ನಾವು ಮಾಡಲಿಕ್ಕೆ ಬಾಕಿ ಇದೆ. ಆದರೆ ಅದು ಬರೀ ನಾವು ಗುಂಡಿ ಗಮನ ಮಾತ್ರ ಮಾಡ್ತಾ ಇಲ್ಲ. ನಾವು ಈಗ ಎಲ್ಲ ವಾರ್ಡ್ಗಳಿಗೂ ಒಬ್ಬೊಬ್ಬರು ನೋಡಲ್ ಆಫೀಸರ್ನ, ಇಂಜಿನಿಯರ್ನ ನೋಡಲ್ ಆಫೀಸರ್ ಅಂತ ಹೇಳಿ ಮಾಡಿ, ಅದೇ ರೀತಿ ಮೇಜರ್ ರೋಡ್ಸ್ಗೆ ಕೂಡ ಇಂಜಿನಿಯರ್ಗಳನ್ನ ಇಷ್ಟು ಕಿಲೋಮೀಟರ್ಗೆ ಒಬ್ಬರು ಅಂತ ಹೇಳಿ ನೋಡಲ್ ಆಫೀಸರ್ ಅಂತ ಮಾಡಿ ಅವರಿಂದ ನಾವು ಪ್ರತಿದಿನ ವರದಿ ತಗೊಳ್ತಾ ಇದೀವಿ. ಅವರು ಫೀಲ್ಡ್ ಹೋಗಿ ಐಡೆಂಟಿಫೈ ಮಾಡ್ತಾ ಇದ್ದಾರೆ ಎಷ್ಟು ಗುಂಡಿಗಳಿದಾವೆ ಅಂತ. ಹಾಗಾಗಿ 100% ಈಗ ನಮ್ಮ ಹತ್ರ ಇಷ್ಟು ಗುಂಡಿಗಳಿದಾವೆ ಅಂತ ಹೇಳಿ ಮಾಹಿತಿ ಇಲ್ಲ. ಆದ್ರೆ ಏನೇ ಗುಂಡಿ ಕಂಡು ಬಂದ್ರು ನಾವು ಈ ಅಭಿಯಾನದೊಳಗಡೆ 100% ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ.
ಎಷ್ಟನೇ ತಾರೀಕು ಒಳಗಡೆ ಮುಚ್ಚಕ್ಕೆ ಸಾಧ್ಯ ಆಗುತ್ತೆ ನಿಮ್ಮ ವಲಯದಲ್ಲಿ?
ನಮ್ದು ಮೇಜರ್ ರೋಡ್ಸ್ ಅಲ್ಲಿ ಮೇಂಟೆನೆನ್ಸ್ ಸ್ವಲ್ಪ ಚೆನ್ನಾಗಿದ್ದಿದ್ರಿಂದ ಅಂತ ಜಾಸ್ತಿ ಪ್ರಾಬ್ಲಮ್ ಇಲ್ಲ. ಅದು 3 ದಿನದಿಂದ ಕೆಲಸ ನಡೀತಾ ಇದೆ. ನಾಳೆ ಒಳಗಡೆ ನಮ್ಮ ಮೇಜರ್ ರೋಡ್ಸ್ ಅಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ. ನಮ್ಮ ವಾರ್ಡ್ ರೋಡ್ಗಳಲ್ಲಿ ಈಗ ಕೂಡ ಐಡೆಂಟಿಫಿಕೇಶನ್ ನಡೀತಾ ಇದೆ. ಪ್ರತಿಯೊಂದು ವಾರ್ಡ್ ರೋಡಲ್ಲೂ ನಮ್ಮ ಇಂಜಿನಿಯರ್ಸ್ 2 ದಿನದಿಂದ ಓಡಾಡಿಕೊಂಡು ಗುಂಡಿಗಳನ್ನ ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಮತ್ತೆ ನಿನ್ನೆಯಿಂದ ಮುಚ್ಚುವಂತ ಕೆಲಸ ಕೂಡ ಶುರು ಆಗಿದೆ. ಅದು ಇನ್ನೊಂದು 3-4 ದಿನದೊಳಗಡೆ ಎಲ್ಲ ಕಂಪ್ಲೀಟ್ ಆಗುತ್ತೆ.